ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಸ್ ಅವರು ಕೂಡ ಮೊನ್ನೆ ದಿನ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದಾರೆ ಅವರ ಮಾಹಿತಿಯ ಆಧಾರವಾಗಿಯೇ ಮಾತನಾಡೋದಾದ್ರೆ ಒಂದಷ್ಟು ನಷ್ಟ ಇಲ್ಲಿ ಒಂದು ಒಂದಿಷ್ಟು ಜನ ಹಿಂದೂಗಳು ಆ ಬೀದಿನಲ್ಲಿ ಮೆರವಣಿಗೆಯನ್ನು ಕೂಡ ಮಾಡಬಾರ್ದು ಗಣಪತಿ ಮೆರವಣಿಗೆಯನ್ನು ಕೂಡ ಸಾಗಬಾರ್ದು ಸ್ವಲ್ಪ ಈ ಕಡೆ ಗುಂಡಾವರ್ತನೆ ಎಲ್ಲವೂ ಕೂಡ ಅವರೇ ಉಲ್ಲೇಖವನ್ನ ಮಾಡಿದ್ದಾರೆ ಇವತ್ತು ಮಹಿಳೆಯರಲ್ಲೂ ಕೂಡ ಇಷ್ಟೊಂದು ಆಕ್ರೋಶ ಬಂದಿದೆ ಇಲ್ಲಿ ಮದ್ದೂರ್ನ ಮದ್ದೂರಂತ ಕಡೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಹೇಳಿದ್ರೆ ಈ ಕೆಲವ ದುಷ್ಕ್ರಮಿಗಳ ಅಟ್ಟಾಸ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದು ಇದ್ರೆಲ್ಲ ಸ್ಪಷ್ಟವಾಗಿ ಗೊತ್ತಾಗ್ತದೆ ಯಾಕೆ ಹಿಂದೆಂದೂ ಕೂಡ ಮಹಿಳೆಯರು ಬೀದಿಗಿಳಿದು ಹಿಂದೂ ಮಹಿಳೆಯರು ಬೀದಿಗಿಳಿದು ಈ ರೀತಿ ಆಕ್ರೋಶವನ್ನು ಯಾವತ್ತೂ ಕೂಡ ವ್ಯಕ್ತಪಡಿಸಿರ್ಲಿಲ್ಲ ಒಂದು ಕಡೆ ಗಾಂಜಾ ಅಫೀಮ್ ಈ ಒಂದು ಪಾರ್ಟ್ ಕೂಡ ಯಥೇಚ್ಛವಾಗಿ ಇಲ್ಲೂ ಕೂಡ ನಡೀತಾ ಇದೆ ಹಿಂದೂ ಹೆಣ್ಣು ಮಕ್ಕಳು ಗೌರವವಾಗಿ ರಸ್ತೆಯಲ್ಲಿ ನಡ್ಕೊಂಡು ಹೋಗೋದಕ್ಕೂ ಕೂಡ ಅಸಾಧ್ಯ ಆಗುವಂತ ವಾತಾವರಣ ಮದ್ದೂರ ಕಡೆ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಇವತ್ತು ಯಾವ ರೀತಿ ಇಂಥ ದೇಶ ಮೆರಿತಾ ಇದ್ದಾರೆ ಅಂತೇಳಿ ಇದ್ರೆಲ್ಲ ಸ್ಪಷ್ಟವಾಗಿ ಗೊತ್ತಾಗ್ತದೆ ಇವತ್ತು ಮಾನ್ಯ ನಮ್ಮೆಲ್ಲ ವಿರೋಧ ಪಕ್ಷದ ನಾಯಕರು ಎಲ್ಲರೂ ಕೂಡ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೇವೆ ಈಗ ಪೂಜೆ ಸಂಸ್ಥೆ ನಾವು ಕೂಡ ಮೆರವಣಿಗೆ ಭಾಗವಹಿಸ್ತೇವೆ ಇಷ್ಟಕ್ಕೆ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ನಾವು ದುರಂತ ಅಂತೇಳಿದ್ರೆ ಒಬ್ಬ ಉಸ್ತುವಾರಿ ಸಚಿವ ಚಂದನಾರಾಯಣ ಸ್ವಾಮಿ ಅವರು ಅವರ ಹೇಳಿಕೆ ಮುಖ್ಯಮಂತ್ರಿಗಳ ಹೇಳಿಕೆ ಬಿಜೆಪಿಯವರು ಕೋಮ ಸೌಹಾರ್ದತೆಯನ್ನು ಕದಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಯಾವಾಗ ಮಸೀದಿ ಒಳಗೆ ಹೊಕ್ಕೊಂಡು ಕಲ್ಲನ್ನು ಇಡ್ಕೊಂಡಿದ್ರು ಆ ಷಡ್ಯಂತ್ರ ರೂಪಿಸ್ತಾಗ್ಲೇ ಎಚ್ಚೆತ್ಕೋಬೇಕಾಯ್ತು ಅವಾಗ ಎಚ್ಚೆತ್ಕೊಂಡಿಲ್ಲ ಈಗ ನಮ್ಮ ಮೇಲೆ ಇವತ್ತು ಆರೋಪವನ್ನು ಮಾಡ್ತಾ ಇದ್ದಾರೆ ಹಿಂದೂಗಳ ಮೇಲೆ ಇವತ್ತು ಆರೋಪವನ್ನು ಮಾಡ್ತಾ ಇದ್ದಾರೆ ಒಂದು ಕಡೆಯವರ ಸಚಿವರು ಮುಖ್ಯಮಂತ್ರಿಗಳು ಭದ್ರಾವತಿ ಶಾಸಕರ ಹೇಳಿಕೆಗಳು ಇವೆಲ್ಲವೂ ಕೂಡ ಇವತ್ತು ಬೆಂಕಿಗೆ ತುಪ್ಪ ಸುರಿತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರದ ಕಡೆಯಿಂದಲೇ ಇವತ್ತು ಆಗ್ತಾ ಇರುವಂಥದ್ದು ಎಲ್ಲವೂ ಕೂಡ ಗಮನದಲ್ಲಿದೆ ನಾವು ಕೂಡ ಮೆರವಣಿಗೆಯಲ್ಲಿ ಭಾಗವಹಿಸ್ತೇವೆ ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಹಿಂದೂ ಸಂಘಟನೆಗೆ ಧೈರ್ಯ ತುಂಬತಕ್ಕಂಥದ್ದು ನಮ್ಮ ಕರ್ತವ್ಯ ಆದ್ಯ ಕರ್ತವ್ಯ ಇದನ್ನು ಮುಖ್ಯಮಂತ್ರಿಗಳು ರಾಜಕಾರಣ ಅಂತಾರೋ ಅಂದ್ಕೊಳ್ಳಿ ಇನ್ನೇನಾರು ಅನ್ಕೊಳ್ಳಿ ನಮ್ಮ ಕರ್ತವ್ಯ ಏನಿದೆ ನಾವು ಮಾಡ್ತೇವೆ ಇವ್ರಿಗೆ ಏನಾದರೂ ಸ್ವಲ್ಪನಾದರೂ ಕೂಡ ಮಾನ ಮರ್ಯಾದೆ ಇದ್ದರೆ ಇವತ್ತು ದೇಶದ್ರೋಹಿಗಳಲ್ಲಿ ಮಸೀದಿ ಒಳಗೆ ಕಲ್ಲು ಶೇಖರಣೆ ಮಾಡ್ಕೊಂಡು ಕಲ್ಲು ಬಿಸಾಕ್ತಕ್ಕಂಥ ಕೆಲಸ ಮಾಡಿದ್ದಾರೆ ಗುಂಡಾವರ್ತನೆ ಯಾರು ಪ್ರಾರಂಭ ಮಾಡಿದ್ದಾರೆ ಅವ್ರದ್ದು ಗುಂಡಾ ಕಾಯ್ದೆಯನ್ನು ಹಾಕ್ಬಿಟ್ಟು ಅವ್ರನ್ನ ಒಂದು ಒಳಗೆ ಹಾಕ್ಲಿ ಸುಮ್ಮನೆ ಇವತ್ತು ಅಮಾಯಕರಾಗಿರ್ತಕ್ಕಂಥ ಹಿಂದೂ ಮಹಿಳೆಯರ ಮೇಲೆ ಇವತ್ತು ಎಫ್ ಐ ಆರ್ ಅನ್ನು ರಿಜಿಸ್ಟರ್ ಮಾಡಿ ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಕೊಡೋದು ಅವಶ್ಯಕತೆ ಇಲ್ಲ ಮತ್ತೆ ಸಂಪೂರ್ಣವಾಗಿ ನನ್ನ ಪ್ರಕಾರ ಪೊಲೀಸರು ಮುಂಜಾಗ್ರತವಾಗಿ ಯಾವುದೇ ಒಂದು ಕ್ರಮವನ್ನು ಕೈಗೊಳ್ಳದೆ ಪರಿಣಾಮ ಆಗೇನೆ ಈ ಬೆಳವಣಿಗೆಗಳು ಎಲ್ಲವೂ ಕೂಡ ನಡೀತಾ ಇದೆ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮಾನ್ಯ ಗೃಹ ಸಚಿವರು ಪಾಪ ಏನೋ ಸಣ್ಣ ಪುಟ್ಟ ಘಟನೆ ಅಂತ ಅನಿಸ್ಬಿಟ್ಟಿದೆ ಏನಾದರೂ ಆ ಸ್ಥಾನಕ್ಕೆ ಕಿಂಚಿತ್ ಅದರ ಗೌರವ ಇದ್ದರೆ ಮಾನ್ಯ ಗೃಹ ಸಚಿವರು ಕೂಡ ಇವತ್ತು ಮದ್ದೂರಿಗೆ ಬಂದು ಯಾಕೆಂದ್ರೆ ಪಾಪ ನಿಮ್ಮ ಆಡಳಿತ ಪಕ್ಷದ ಇಲ್ಲಿ ಶಾಸಕರೇನಿದ್ದಾರೆ ಪಾಪ ವಿದೇಶ ಪ್ರವಾ ಪ್ರವಾಸದಲ್ಲಿದ್ದಾರೆ ಈ ಕ್ಷೇತ್ರದ ಬಗ್ಗೆ ಕಾಳಜಿನೂ ಇಲ್ಲ ಇಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದು ಇಲ್ಲ ಸುಮ್ಮನೆ ಒಂದು ವಿಡಿಯೋ ಮೆಸೇಜ್ ಕಳಿಸಿದ್ದಾರೆ ಅಷ್ಟೇ ಇಂಥ ಸಂದರ್ಭದಲ್ಲೂ ಕೂಡ ಅವರು ಮೋಜೆ ಹೆಚ್ಚಾಗಿದೆ ಹೊರತು ಇಲ್ಲಿ ಕಾನೂನು ವ್ಯವಸ್ಥೆ ಕಾಪಾಡಬೇಕಾಗಿರ್ತಕ್ಕಂಥ ಸ್ಥಳೀಯ ಶಾಸಕರು ಇವತ್ತಿಲ್ಲ ಉಸ್ತುವಾರಿ ಸಚಿವರು ಬಂದು ಇಲ್ಲಿ ರಾಜಕೀಯ ಹೇಳಿಕೆ ನೀಡ್ತಾ ಇದ್ದಾರೆ ಇದರ ನಡುವೆ ಇವತ್ತು ಹಿಂದೂಗಳು ಇವತ್ತು ಆತಂಕದಲ್ಲಿದ್ದಾರೆ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ನಮ್ಮ ಹಿಂದೂ ಕಾರ್ಯಕರ್ತರು ಯಾರೂ ಕೂಡ ಭಯ ಪಡುವಂಥ ಅವಶ್ಯಕತೆ ಅಲ್ಲ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ ಎಲ್ಲ ಪಕ್ಷದ ಜೆ ಡಿ ಎಸ್ ಕೂಡ ಇಲ್ಲಿ ಬಂದಿದ್ದಾರೆ ಇವತ್ತು ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ನಮ್ಮ ಹಿಂದೂ ಸಂಘಟನೆ ಪರವಾಗಿದ್ದಾವೆ ಹಿಂದೂ ಕಾರ್ಯಕರ್ತರ ಪರವಾಗಿದ್ದಾವೆ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋದಕ್ಕೆ ಬಯಸ್ತೇನೆ ಹುಡುಗಾಡಿಕೆ ಮಾಡೋದನ್ನ ಬಿಟ್ಟು ಯಾರು ಅಯೋಗ್ಯರಿದ್ದಾರೆ ಅವ್ರನ್ನ ಒದ್ದೊಳಗಾಕಿ ಹಿಂದೂ ಕಾರ್ಯಕರ್ತ ಮುಟ್ಟುವಂಥದ್ದಲ್ಲ ಯಾರಿವತ್ತು ಸೌಹಾರ್ದತೆಯನ್ನ ಕದಡುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ವ್ಯವಸ್ಥಿತವಾಗಿರ್ತಕ್ಕಂಥ ಷಡ್ಯಂತ್ರ ಇದೆ ಅದ್ರ ಬಗ್ಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮನ ಕೈ ಕೈಗೊಳ್ಳಬೇಕು ಈ ಏನು ಘಟನೆ ನಡೆದಿದೆ ಮೊನ್ನೆ ದಿನದಿಂದ ಸಂಪೂರ್ಣವಾಗಿ ಇದ್ರ ಬಗ್ಗೆ ಒಂದು ನ್ಯಾಯಾಂಗ ತನಿಖೆ ಆಗ್ಲೇಬೇಕು ಯಾರು ಪೊಲೀಸರ ವೈಫಲ್ಯ ಇದೆ ಏನಿದೆ ಎಲ್ಲವೂ ಕೂಡ ಸತ್ಯ ಬಹಿರಂಗ ಆಗಬೇಕು ಹಾಗಾಗಿ ನಾವು ಒತ್ತಾಯ ಮಾಡ್ತೇವೆ ಆಗ್ರಹ ಮಾಡ್ತೇವೆ ಈ ಸಂಪೂರ್ಣ ಘಟನೆ ಬಗ್ಗೆ ಒಂದು ನ್ಯಾಯಾಂಗ ತನಿಖೆ ಆಗ್ಬೇಕು ಅಂತೇಳಿ ಆಗ್ರಹ ಪಡಿಸ್ತಾ ಇದ್ದಾರೆ